ಆರಂಭ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂಭ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಚಾಮರಾಜನಗರಕ್ಕೆ ಭೇಟಿ ಮಾಡಿದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ರಾಧಾ ನಾಗಲಕ್ಷ್ಮಿ ಚೌದರಿ ಗಂಡು ಮಕ್ಕಳು ಬೇಕು ಹೆಣ್ಣು ಮಕ್ಕಳು ಬೇಡ ಅನ್ನುವ ಮನಸ್ಥಿತಿ ಬದಲಾಗಬೇಕು ಎಂದು ಕಳವಳ ವ್ಯಕ್ತಪಡಿಸಿದ. ಕೊಳ್ಳೇಗಾಲ ಪಟ್ಟಣದ ಉಪವಿಭಾಗ ಆಸ್ಪತ್ರೆಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದ ನಂತರ ಆಸ್ಪತ್ರೆಯ ವಾರ್ಡ್ಗೆ ಭೇಟಿ ನೀಡಿ ರೋಗಿಗಳ ಮಾಹಿತಿ ಪಡೆದರು. ಬಾಣಂತಿಯರಿಗೆ ಬಿಸಿ ನೀರು ಬರುತ್ತಿಲ್ಲ ಎಂಬ ಮಾಹಿತಿ ಇದ್ದು, ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸಲು ಅಧಿಕಾರಿಗಳಿಗೆ ಸೂಚಿಸಿದರು. ಇದೇ ವೇಳೆ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸಸಿಗಳನ್ನು ನೆಟ್ಟಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಮೊನರೋದ್, ಜಿಲ್ಲಾ ಆರೋಗ್ಯ ಅಧಿಕಾರಿಯಾದ ಚಿದಂಬರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲರದು ಏನು ಸಮಸ್ಯೆ ಇಲ್ಲ. ಡಾಕ್ಟ್ರುಗಳು ಅಥವಾ ಆಯಾಗಳು, ಸಿಸ್ಟರ್ಗಳು ಯಾರಾದರೂ ಗದ್ರೋದು, ಬೈಯೋದು, ದುಡ್ಡು ತಗೊಳ್ಳೋದು ಯಾವುದೂ ಇಲ್ಲ. ಎಲ್ಲರನ್ನೂ ಕೇಳ್ಕೊಂಡು ಬಂದಿದ್ದೀನಿ. ಅವ್ರದ್ದು ಒಂದೇ ಸಮಸ್ಯೆ, ಬಿಸಿನೀರಿಲ್ಲ ಕುಡಿಯೋಕ್ಕೆ. ವಾಶ್ರೂಮಲ್ಲಿ ಬಾಣಂತಿಯರು ಎಸ್ಪೆಷಲಿ ಆಪ್ರೇಷನ್ ಆದಾಗ 8-8 ದಿನ ಇಲ್ಲಿರ್ತೀವಿ. ಅವ್ರಿಗೆ ಸ್ನಾನಕ್ಕೆ ಹೋದಾಗ ವಾಶ್ರೂಮ್ಗೆ, ಟಾಯ್ಲೆಟ್ಗೆ ಕ್ಲೀನ್ ಮಾಡ್ಕೊಳ್ಳೋಕೆ ಬಿಸಿನೀರಿಲ್ಲ ಅಂತ ಒಂದು ಬಿಟ್ಟರೆ ಅದನ್ನು ನಾನು ಡಾಕ್ಟ್ರ್ ಗಮನಕ್ಕೆ ತಂದಿದ್ದೀನಿ. ಅಲ್ಲಿ ನೀರು ಕಾಯಿಸ್ಕೊಳ್ಳೋಕ್ಕೂ ವ್ಯವಸ್ಥೆ ಇದೆ, ಬಟ್ ಎಲ್ಲರೂ ಹೋಟ್ಲಿಗೆ ಯಾಕೆ ಹೋಗಿ ದುಡ್ಡು ಕೊಟ್ಟು ನೀರು ತರ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ನಾನು ಅದೇ ಡಾಕ್ಟ್ರಿಗೆ ಹೇಳಿದೆ, ನೀವು ರೌಂಡ್ಸ್ ತಗೋಬೇಕು, ಕೇಳ್ಕೊಂಬಂದ್ರೆ ಎಲ್ಲ ಸಮಸ್ಯೆ ಸರಿ ಹೋಗುತ್ತೆ ಅಂತ. ಇನ್ನೊಂದು ಭಾಳ ಮುಖ್ಯವಾದಂಥ ಅಂಶ ನಾನು ಅಬ್ಸರ್ವ್ ಮಾಡಿದ್ದೇನೆಂದರೆ, ನಾನು ಲೇಬರ್ ವಾರ್ಡು, OT ಎಲ್ಲ ಏನು ಸ್ಟೆರಿಲೈಸೇಷನ್ದು, ಸ್ವ್ಯಾಬ್ ಟೆಸ್ಟು ಎಲ್ಲ ಚೆಕ್ ಮಾಡಿದ್ದೀನಿ. ಯಾಕಂದರೆ ಬಸ್ರಿ ಬಾಣಂತಿಯರ ಸಾವು ನಾವು ಬಳ್ಳಾರಿ ನಂತರ ಪ್ರತಿ ತಿಂಗಳು ಅವ್ರು OT ಎಲ್ಲಿ ಆಪ್ರೇಟ್ ಮಾಡ್ತಾರೆ, ಎಲ್ಲಿ ಡಿಲಿವರಿ ಆಗುತ್ತೆ, ಅವ್ರು ಯೂಸ್ ಮಾಡೋ ಟೇಬಲ್ ಮೇಲಿಂದನೂ ಸಹ ಸ್ವ್ಯಾಬ್ ಟೆಸ್ಟ್ ಕಳಿಸಿ ಅವರು ಚೆಕಿಂಗ್ ಮಾಡಿಸ್ಕೋಬೇಕು, ಅಲ್ಲೇನಾದರೂ ಬ್ಯಾಕ್ಟೀರಿಯಾ ಇದೆಯಾ, ಪ್ರತಿಯೊಂದು ಚೆಕ್ ಮಾಡಿದ್ದೀನಿ. ಒಂದು ತಿಂಗಳಿಗೆ ಇಲ್ಲಿ ಏನಿಲ್ಲ ಅಂದರೂ 100-120 ಡೆಲಿವರಿ ಆಗ್ತವೆ. ಅದರಲ್ಲಿ ಸರಿಸುಮಾರು 25-30 ಸೆಕ್ಷನ್ ಆಗುತ್ತೆ, ಮಿಕ್ಕಿದ ನಾರ್ಮಲ್ ಡೆಲಿವರಿ ಆಗುತ್ತೆ. ಒಂದು ನಾನು ಇಲ್ಲಿ ಅಬ್ಸರ್ವ್ ಮಾಡಿದ್ದು ತುಂಬ ಏನಂದ್ರೆ, ಚಾಮರಾಜನಗರ, ಈ ಕೊಳ್ಳೇಗಾಲ ಸ್ವಲ್ಪ ಪರವಾಗಿಲ್ಲ, ಚಾಮರಾಜನಗರ ಜಿಲ್ಲೆ ಇಲ್ಲಿ ನಾನು 3 ಜನನ ಭೇಟಿ ಮಾಡಿದೆ. 2 ಹೆಣ್ಣುಮಗಳು ಹುಟ್ಟಿದೆ, ಆಪರೇಷನ್ ಇಲ್ಲ. ಮೂರನೇದು ಹೆಣ್ಣು ಮಗು ಬೇಕು, ಗಂಡು ಮಗು ಬೇಕು ಅನ್ನೋದು ಬಹಳಷ್ಟು ಇಲ್ಲಿರೋ ಇನ್ನೂ ಮನಸ್ಥಿತಿ. ಎರಡನೇದು ಹೆಣ್ಣು ಮಗು ಆಯ್ತು ಅಂದ್ರೆ ತಾಯಿ ಅಲ್ಲೇ ಬೆಡ್ ಮೇಲೆ ಅಳ್ತಾ ಇರ್ತಾಳಂತೆ, BP ಎಲ್ಲ ವೇರಿಯೇಷನ್. ಅದಕ್ಕೆ ಡಾಕ್ಟ್ರು ಇವಾಗ ಏನ್ ಮಗು ಏನ್ ಮಗು ಅಂತ ಕೇಳುತ್ತಂತೆ, ಹೇಳೋದೇ ಇಲ್ವಂತೆ ಡಾಕ್ಟ್ರು. ಯಾಕೆಂದ್ರೆ ಹೇಳಿದ್ ಹೆಣ್ಣು ಮಗು ಅಂತ ಹೇಳಿದ್ರೆ ಅಲ್ಲೇ ಅವಳದು ಮಾನಸಿಕತೆನೇ ಚೇಂಜ್ ಆಗೋಗುತ್ತೆ. ಮನೆಯವರಷ್ಟು ಒತ್ತಡ ಇರುತ್ತೆ, ಅದು ಅತ್ತೆ ಮಾವ ಗಂಡ ಯಾರು ಬೇಕಾದ್ರೂ ಇರ್ಲಿ. ಇವಾಗ ನಾನು ನೋಡಿದ ಅದು ಬಹಳ ಇಂಪಾರ್ಟೆಂಟ್ ಆಗಿ ಒಬ್ಳು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಬಹಳ ಒಂದು ಇವತ್ತು ಕಳವಳ, ಇವತ್ತು ಆ ಸಂಗತಿ ಏನಿದೆ, ಇವತ್ತು ಜಿಲ್ಲಾಧಿಕಾರಿಗಳು CEO ಅವರು ನನ್ನ ಜೊತೆ ಇದ್ದಾರೆ, ಎಲ್ಲೋದ್ರು ಅವ್ರನ್ನ ಕರೀರಿ.
ಇವತ್ತು ಇಲ್ಲಿ ದೊಡ್ಡ ಮಟ್ಟಕ್ಕೆ ಆ ಒಂದು ಅರಿವಿನ ಕಾರ್ಯಕ್ರಮ, ಜಾಗೃತಿ ಕಾರ್ಯಕ್ರಮ ನಡಿಬೇಕು. ಹೆಣ್ಣು ಮಕ್ಕಳು ಬೇಡ, ಗಂಡು ಮಕ್ಕಳೇ ಹುಟ್ಟಬೇಕು ಅನ್ನೋ ಇನ್ನ ಮನಸ್ಥಿತಿ ಇದೆಯಲ್ಲ, ಅದು ಬಹಳ ಘೋರ. ಪ್ರಕೃತಿದತ್ತವಾಗಿ ಏನು ಆಗತ್ತೆ ಅದು ಆಗಕ್ ಬಿಡಬೇಕು. ಹೆಣ್ಣು ಮಗಳು ಅಂತ ಅಂದಿದ ತಕ್ಷಣನೇ ಅದು ಒಂದನೇದು ಒಪ್ಕೋತಾರಂತೆ, ಎರಡನೇದು ಹೆಣ್ಣು ಮಗು ಅಂದ ತಕ್ಷಣ ಯಾರು ಬೆಡ್ ಪೇಷಂಟ್ ಹತ್ರನೂ ಯಾರು ಇರೋದಿಲ್ವಂತೆ. ನಾನು ಅದೇ ಹೇಳಿದೆ, ಇವತ್ತು ಇಡೀ ಹಾಸ್ಪಿಟ್ಲ್ ನಡೆಸ್ತಾ ಇರೋದು ಒಬ್ಳು ತಾಯಿನೇ, ಅವಳು ಹೆಣ್ಣು ಮಗಳು. ಇಡೀ ನಿಮ್ಮ ಚಾಮರಾಜನಗರದ DC ಹೆಣ್ಣುಮಗಳು, SP ಹೆಣ್ಣುಮಗಳು, CEO ಹೆಣ್ಣುಮಗಳು, ಮಹಿಳಾ ಆಯೋಗದ ಅಧ್ಯಕ್ಷರು ಹೆಣ್ಣುಮಗಳೇ.
ಆಯೋಗದ ಅಧ್ಯಕ್ಷರು ಹೆಣ್ಣು ಮಗಳು.
ನಾನು ಡಾಕ್ಟ್ರು. ಹೌದು, ನನ್ನ ಕಾರ್ ಡ್ರೈವರ್ ಅಲ್ಲ, ನನ್ನ ಕಾರ್ ಓಡಿಸ್ಕೊಂಡ್ ಬಂದಿರೋದು ಒಂದು ಹೆಣ್ಣು ಮಗಳು. ಇವತ್ತು ಹೆಣ್ಣು ಮಗಳು ಎಲ್ಲಿಲ್ಲ? ಇದು ಅರ್ಥ ಮಾಡ್ಕೊಂಡು ನೋಡಿ. ಇವತ್ತು ನಮ್ಮ ಇನ್ಸ್ಪೆಕ್ಟ್ರು ಹೆಣ್ಣು ಮಗಳು, ತಾಯಿ ಇಲ್ಲಿ ನೋಡಿ, ಎಲ್ಲರೂ ಹೆಣ್ಣು ಮಕ್ಕಳು. ಯಾಕಿನ್ನ ಇವ್ರ ಮನಸ್ಥಿತಿ ಬದಲಾಗ್ತಾ ಇಲ್ಲ ಗೊತ್ತಿಲ್ಲ. ನಾವೇನ್ ಸಾಕಲ್ವಾ ತಂದೆ ತಾಯಿನ? ಗಂಡನ ಮನೇಲಿ ಇದ್ರು ಹೆಚ್ಚಿಗೆ ನಾವೆಲ್ಲ ಕಾಳಜಿ ಮಾಡೋದೇ ನಮ್ಮ ಅಪ್ಪ ಅಮ್ಮನ್ನ. ಈ ಮನಸ್ಥಿತಿ ಬದಲಾಗಕ್ಕೆ ನಿಮ್ದು ಸಹಕಾರ ಬೇಕು, ಮಾಧ್ಯಮದವ್ರದ್ದು. ನೀವು ನಾಳೆ ಇದೇ ದೊಡ್ಡ ಹೆಡ್ಲೈನ್ಸ್ ಮಾಡ್ಬೇಕ್ರಿ ನೀವು.
ಓಕೆ.
ಇದು ಯಾಕೆಂದ್ರೆ ಇದು ಹೆಚ್ಚಿನ ಅವೇರ್ನೆಸ್ ಸರ್ಕಾರದ ಯಾರ್ಯಾರ ಅಧಿಕಾರಿಗಳು ಅದರಲ್ಲಿ ಜವಾಬ್ದಾರಿ ಇದೆ, ಯಾರು ಮಾಡ್ಬೇಕು ಅವ್ರು ಮಾಡ್ಲೇಬೇಕು. ಇಲ್ದಿದ್ರೆ ಎಲ್ಲೋ ಒಂದ್ ಕಡೆ ನಾವೇ ಸೋತಂಗಿಲ್ಲಿ.
ಮೇಡಮ್, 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 ಇದೆ ಇದೆ.